ಿ ಉಡಾಯಿಸೋ ಖಾರಿಯನ್ನು ರುಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ ಬಹುಭಾಷಾ ಹಿರಿಯ ನಟಿ ಬಿ ಸರೋಜಾದೇವಿ ನಿಧನ ಹುಟ್ಟೂರು ಚನ್ನಪಟ್ಟಣದ ದಸಾವರದಲ್ಲಿ ನೀರವ ಮೌನ ಆವರಿಸಿದೆ ಹುಟ್ಟೂರಿಗೆ ವಿದ್ಯುತ್ ಸಂಪರ್ಕ ಶಾಲೆಯ ಕೊಡುಗೆ ನೀಡಿದ್ದ ನಟಿ ಹುಟ್ಟೂರಿನ ಅಭಿವೃದ್ಧಿ ಬಗ್ಗೆ ಕಾಳಜಿಯನ್ನು ಹೊಂದಿದ್ರು ಸರೋಜಾದೇವಿ ಮಕ್ಕಳ ಶಿಕ್ಷಣಕ್ಕಾಗಿ ಪ್ರಾಥಮಿಕ ಶಾಲೆಯ ಕಟ್ಟಡ ನಿರ್ಮಾಣವನ್ನು ಮಾಡಿದ್ರು ಹುಟ್ಟೂರಿಗೆ ಬಂದಾಗಲೆಲ್ಲ ಶಾಲೆಗೆ ಭೇಟಿಯನ್ನು ಕೊಡ್ತಾ ಇದ್ದರು ಸರೋಜಾದೇವಿಯವರು ಶಾಲಾ ಮಕ್ಕಳ ಜೊತೆಗೆ ಸಮಯವನ್ನು ಕಳೀತಾ ಇದ್ದರು ದೇವ್ ಗ್ರಾಮಕ್ಕೆ ಪ್ರೌಢ ಶಾಲೆ ಮಂಜೂರು ಮಾಡಿಸುವಲ್ಲಿ ಇವರದ್ದು ಪ್ರಮುಖ ಪಾತ್ರ ನಾನು ಆಗಲೇ ಹೇಳ್ತಾ ಇದ್ದೆ ಇವರಿಗೆ ರಾಜಕೀಯವಾಗಿ ಕೂಡ ಅನೇಕರು ಪರಿಚಿತರಿದ್ದರು ಆಪ್ತರಿದ್ದರು ಮಿತ್ರರಿದ್ದರು ಅವ್ರ ಜೊತೆಗೆ ಉತ್ತಮವಾದಂಥ ಬಾಂಧವ್ಯ ಇತ್ತು ರಾಜಕೀಯ ಕ್ಷೇತ್ರಕ್ಕೆ ಬನ್ನಿ ಅಂತ ಕರೆದಾಗಿಲ್ಲ ಬರಲ್ಲ ಅಂತ ಹೇಳಿದ್ರು ಆ ಅಲ್ಲಿನ ಸ್ನೇಹಿತರ ಜೊತೆಗೆ ಆಪ್ತತೆಯನ್ನು ಹಾಗೆ ಉಳಿಸ್ಕೊಂಡಿದ್ರು ಹಾಗಾಗಿ ಸರೋಜಾ ಸರೋಜಾದೇವಿಯವರು ಏನಾದರೂ ಒಂದು ಕೇಳ್ತಾ ಇದ್ದಾರೆ ಅಂತಂದರೆ ಅದನ್ನು ಇಲ್ಲ ಅಂತ ಯಾರೂ ಹೇಳ್ತಾ ಇರಲಿಲ್ಲ ಇದೇ ಸಂದರ್ಭದಲ್ಲಿ ಅವರ ಹುಟ್ಟೂರಿಗೆ ಪ್ರೌಢಶಾಲೆಯ ಅಗತ್ಯತೆ ಇದೆ ಅನ್ನೋದನ್ನು ಅಲ್ಲಿನ ಸ್ಥಳೀಯರು ಹೇಳಿದಾಗ ಅವರು ಯಾವತ್ತೂ ನನ್ನ ಕೈಯಲ್ಲಿ ಆಗಲ್ಲ ನನಗಿದಕ್ಕೂ ಏನು ಸಂಬಂಧ ಇಲ್ಲ ನಾನು ಯಾಕೆ ಮಾಡಬೇಕು ಇದನ್ನು ಹೇಳಲಿಲ್ಲ ಸರ್ಕಾರದ ಗಮನಕ್ಕೆ ತಂದು ಆ ಕೆಲಸವನ್ನು ಮಾಡಿಯೇ ತೀರಿದರು ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಒಂದು ವಾಕ್ತೃ ನಡೆಸಿದ್ದಾರೆ ಅಲ್ಲಿನ ವಾಸ್ತವ ಚಿತ್ರಣ ವಿವರಿಸಿದ್ದಾರೆ ಏನಿದೆ ಅಂತ ನೋಡೋಣ ನಿಧನ ಹೊಂದಿರತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಈಗ ಅವರ ಸ್ವಂತ ಊರು ಹುಟ್ಟೂರು ಏನಿದೆ ದಶಾವಾರ ಏನಿದೆ ಈ ಒಂದು ಗ್ರಾಮದಲ್ಲಿ ಅಂತ್ಯಕ್ರಿಯೆಗೆ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ ಇಡೀ ಆ ಗ್ರಾಮಸ್ಥರೆಲ್ಲರೂ ಕೂಡ ಆ ಒಂದು ಅಂತಿಮ ವಿಧಿವಿಧಾನದ ಒಂದು ಕಾರ್ಯದಲ್ಲಿ ತೊಡಗಿರ್ತಕ್ಕಂಥದ್ದು ಪ್ರಮುಖವಾಗಿ ಒಂದು ಹನ್ನೊಂದೂವರೆ ಅಥವಾ ಹನ್ನೆರಡು ಗಂಟೆಯ ವೇಳೆಗೆ ಒಂದು ಪಾರ್ಥಿವ ಶರೀರ ಇಲ್ಲಿಗೆ ಬರತಕ್ಕಂಥದ್ದು ಈ ಒಂದು ಹಿನ್ನೆಲೆಯಲ್ಲಿ ಈಗಾಗಲೇ ತಾಲೂಕು ಆಡಳಿತ ಜೊತೆಗೆ ಜಿಲ್ಲಾಡಳಿತವು ಕೂಡ ಸಕಲ ಸಿದ್ಧತೆಯನ್ನು ಮಾಡಿಕೊಂಡಿದೆ ಜೊತೆಗೆ ಆ ಬರುವಂತಹ ಏನು ಅವರ ಅಭಿಮಾನಿಗಳೇನಿರ್ತಾರೆ ಜೊತೆಗೆ ಇಲ್ಲಿರ್ತಕ್ಕಂಥ ಗ್ರಾಮದ ಜನ ಏನಿರ್ತಾರೆ ಅವರೆಲ್ಲ ಕೂಡ ಒಂದು ದರ್ಶನವನ್ನು ಮಾಡಲಿಕ್ಕೂ ಕೂಡ ವ್ಯವಸ್ಥೆಯನ್ನ ಮಾಡಲಾಗ್ತಾ ಇರತಕ್ಕಂಥದ್ದು ಈಗ ಪ್ರಮುಖವಾಗಿ ನಾವು ರಾಮನಗರ ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ ದಶಾವರ ಗ್ರಾಮದಲ್ಲಿದ್ದೇವೆ ಸರೋಜಾದೇವಿ ಅವರ ಮನೆಯ ಬಳಿ ನಾವು ಇರತಕ್ಕಂಥದ್ದು ಮುಖ್ಯವಾಗಿ ಈ ಒಂದು ಅವರ ಸ್ವಂತ ಮನೆ ಏನಿದೆ ಅಂದರೆ ಈ ಅವರು ಹುಟ್ಟು ಬೆಳೆದಂತಹ ಈ ಒಂದು ನಿವಾಸ ಏನಿದೆ ಈ ಒಂದು ನಿವಾಸಕ್ಕೆ ಅವರು ಆಗಾಗ ಬಂದು ಹೋಗ್ತಾ ಇದ್ರು ಹಬ್ಬ ಹರಿದಿನಗಳಲ್ಲಿ ಬರ್ತಾ ಇದ್ರು ಅದನ್ನು ಹೊರತುಪಡಿಸಿದರೆ ಇಲ್ಲಿ ಅವರ ಸಂಬಂಧಿಯಾಗಿರುವಂತಹ ಕೃಷ್ಣಪ್ಪ ಎಂಬುವವರೇ ಈ ಒಂದು ಮನೆಯ ಜವಾಬ್ದಾರಿಯನ್ನು ಇರಬಹುದು ಜೊತೆಗೆ ಅವರಿಗೆ ಇರತಕ್ಕಂಥ ತೋಟ ಇರಬಹುದು ಜೊತೆಗೆ ಹೊಲಗದೆಗಳೇನಿದ್ದಾವೆ ಇವೆಲ್ಲವನ್ನೂ ಕೂಡ ಅವರ ಸಂಬಂಧಿಯಾಗಿರುವಂತಹ ಕೃಷ್ಣ ಅವರೇ ಮೇಂಟೈನ್ ಮಾಡ್ತಾ ಇರ್ತಕ್ಕಂಥದ್ದು ಇನ್ನು ಮುಖ್ಯವಾಗಿ ಹಬ್ಬ ಹರಿದಿನಗಳಲ್ಲಿ ಬರ್ತಾ ಇದ್ದಂತಹ ಸರೋಜ ದೇವಿಯವರು ಇಲ್ಲಿ ಬಂದು ಅವರ ಗ್ರಾಮಸ್ಥರೊಟ್ಟಿಗೆಲ್ಲೂ ಕೂಡ ಸಮಯವನ್ನು ಕಳೀತಾ ಇರ್ತಕ್ಕಂಥ ಒಂದು ಕೆಲಸವನ್ನು ಕೂಡ ಮಾಡ್ತಾಯಿದ್ರು ಅದನ್ನು ಹೊರತುಪಡಿಸಿದರೆ ಹೆಚ್ಚಿನದಾಗಿ ಬೆಂಗಳೂರಿನಲ್ಲೇ ಅವರು ಸಮಯವನ್ನು ಕಳೆದಂಥದ್ದು ಚನ್ನಪಟ್ಟಣ ತಾಲೂಕಿನ ಆಡಳಿತ ಈಗಾಗಲೇ ಆ ಒಂದು ಹಿರಿಯ ನಟಿಯನ್ನು ಕಳೆದುಕೊಂಡಿರುವಂಥ ಒಂದು ಹಿನ್ನೆಲೆಯಲ್ಲಿ ಆ ಒಂದು ಚನ್ನಪಟ್ಟಣದಿಂದ ಈ ಒಂದು ದಶಾವರ ಏನಿದೆ ಈ ಒಂದು ಗ್ರಾಮಕ್ಕೆ ಬರುವಂತಹ ದಾರಿಗಳೇನಿರ್ತವೆ ಎಲ್ಲ ಭಾಗಗಳಲ್ಲೂ ಕೂಡ ದರ್ಶನದ ಒಂದು ವ್ಯವಸ್ಥೆಯನ್ನು ಮಾಡಲಾಗಿರ್ತಕ್ಕಂಥದ್ದು ಇನ್ನು ಮುಖ್ಯವಾಗಿ ಬಿ ಸರೋಜಾದೇವಿ ಅವರ ಅಭಿಮಾನಿಯೊಬ್ಬರು ಅವರ ನಿವಾಸದ ಮುಂಭಾಗದ ಒಂದು ಕಾಂಪೌಂಡ್ನಲ್ಲಿ ಅವರ ಬಗ್ಗೆ ಒಂದಷ್ಟು ಕಿರು ಪರಿಚಯವನ್ನು ಮಾಡತಕ್ಕಂಥ ಒಂದು ಕೆಲಸವನ್ನು ಮಾಡುವ ಮುಖಾಂತರ ಅಭಿಮಾನವನ್ನು ಮೆರೆದಿರತಕ್ಕಂಥದ್ದು ಏನು ಬಿ ಸರೋಜಾದೇವಿ ಅವರ ತಂದೆ ಭೈರಪ್ಪ ಅವರಿರ್ಬೋದು ಜೊತೆಗೆ ತಾಯಿ ರುದ್ರಮ್ಮ ಅವರಿರ್ಬೋದು ಅವರು ಹುಟ್ಟಿದಂತಹ ದಿನ ಒಂದು ದಿನಾಂಕ ಇರ್ಬೋದು ಜನನದ ಒಂದು ದಿನಾಂಕ ಇರ್ಬೋದು ಏಳು ಒಂದು ಸಾವಿರದ ಒಂಬೈನೂರ ಮೂವತ್ತೆಂಟು ಇರ್ಬೋದು ಇದನ್ನೆಲ್ಲದರ ಇದನ್ನೆಲ್ಲವನ್ನು ಕೂಡ ಉಲ್ಲೇಖ ಮಾಡುವ ಮುಖಾಂತರ ಅವರು ಪಂಚಭಾಷಾ ತಾರೆಯಾಗಿದ್ದರು ಜೊತೆಗೆ ಮರೆಯಾದ ಬೆಳ್ಳಿತೆರೆಯ ಅಭಿನೇತ್ರಿಯನ್ನು ಒಂದು ಟೈಟಲನ್ನು ಕೂಡ ಇಲ್ಲಿ ಹಾಕುವ ಮುಖಾಂತರ ಅವರ ಅಭಿಮಾನವನ್ನು ಇಲ್ಲಿ ಮೆರೆದಿರತಕ್ಕಂಥದ್ದು ಮುಖ್ಯವಾಗಿ ಇಡೀ ಐದು ಪಂಚಭಾಷೆಗಳಲ್ಲಿ ನಟಿಸುವ ಮುಖಾಂತರ ತಮ್ಮೂರಿನ ಒಂದು ಖ್ಯಾತಿಯನ್ನು ತಮ್ಮೂರಿನ ಖ್ಯಾತಿಯನ್ನು ಮತ್ತಷ್ಟು ಹೆಚ್ಚಿಸುವಂತಹ ಒಂದು ಕೆಲಸವನ್ನು ಮಾಡಿದರು ಜೊತೆಗೆ ಅವರು ಹೆಚ್ಚಿನದಾಗಿ ಗುರುತಿಸಿಕೊಂಡಿದ್ದಂತಹ ಒಂದಷ್ಟು ಸಿನಿಮಾಗಳ ಒಂದು ಲಿಸ್ಟನ್ನು ಕೂಡ ಇಲ್ಲಿ ತಮ್ಮೂರಿನ ಸಾಧಕಿಯ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡುವಂತಹ ನಿಟ್ಟಿನಲ್ಲಿ ದಾರಿಯುದ್ದಕ್ಕೂ ಕೂಡ ಫ್ಲೆಕ್ಸ್ಗಳನ್ನು ಅಳವಡಿಸುವ ಮುಖಾಂತರ ಅವರು ಇಲ್ಲಿ ಅಂತಿಮ ನಮನವನ್ನು ಸಲ್ಲಿಸಲಿಕ್ಕೆ ಸಿದ್ಧತೆಯನ್ನು ಮಾಡಿಕೊಳ್ಳಾಗಿರ್ತಕ್ಕಂಥದ್ದು ಜೊತೆಗೆ ಗ್ರಾಮಕ್ಕೂ ಕೂಡ ಹಲವಾರು ರೀತಿಯಲ್ಲಿ ಅವರು ಸಹಾಯವನ್ನು ಮಾಡಿರ್ತಕ್ಕಂಥದ್ದಿರ್ಬೋದು ಶಾಲೆಯನ್ನು ಕಟ್ಟಿಸಿಕೊಡ್ತಕ್ಕಂಥದ್ದಿರ್ಬೋದು ಜೊತೆಗೆ ಇಲ್ಲಿ ಒಂದಷ್ಟು ಗ್ರಾಮಕ್ಕೆ ಬೇಕಾದಂತಹ ಉಪಯೋಗಗಳೇನಿರ್ತವೆ ಅಂದರೆ ಆ ಒಂದು ಗ್ರಾಮದ ಅಭಿವೃದ್ಧಿಗೆ ಕೈ ಒಂದು ಕೆಲಸವನ್ನು ಕೂಡ ಮಾಡಿದರು ಹೀಗಾಗಿ ಇಡೀ ಗ್ರಾಮ ಒಂದು ರೀತಿ ಅವರ ಅಂತಿಮ ದರ್ಶನಕ್ಕಾಗಿ ಕಾದು ಕುಳಿತಿರ್ತಕ್ಕಂಥದ್ದು ಇನ್ನೇನು ಮಧ್ಯಾಹ್ನದ ವೇಳೆಗೆ ಅವರ ಪಾರ್ಥಿವ ಶರೀರ ಈ ಒಂದು ದಶಾವರ ಗ್ರಾಮಕ್ಕೆ ಬರುತ್ತೆ ಈ ಒಂದು ದಶಾವರ ಗ್ರಾಮದಲ್ಲಿ ಅವರಿಗೆ ಅಂತಿಮ ದರ್ಶನದ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಲಾಗಿರ್ತಕ್ಕಂಥದ್ದು ಜೊತೆಗೆ ಆ ರಾಮನಗರದಲ್ಲೂ ಕೂಡ ಅವರಿಗೆ ದರ್ಶನ ಏನು ಅಲ್ಲಿರ್ತಕ್ಕಂಥ ಅಭಿಮಾನಿಗಳಿರಬಹುದು ಜೊತೆಗೆ ತಮ್ಮ ಜಿಲ್ಲೆಯ ಒಂದು ಸಾಧಕಿ ಅಂತ ಅನ್ನೋ ಒಂದು ಅಭಿಮಾನ ಇರತಕ್ಕಂಥವರೆಲ್ಲರೂ ಕೂಡ ದರ್ಶನವನ್ನು ಮಾಡಲಿಕ್ಕೆ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿರ್ತಕ್ಕಂಥದ್ದು ದಿನ ಮುಖ್ಯವಾಗಿ ಈ ಒಂದು ಅಂತ್ಯಕ್ರಿಯೆ ಕಾರ್ಯ ಕಾರ್ಯದಲ್ಲಿ ಉಪಮುಖ್ಯಮಂತ್ರಿಗಳು ಕೂಡ ಭಾಗಿಯಾಗ್ತಾರೆ ಅನ್ನೋ ಒಂದು ಸಾಧ್ಯತೆಗಳು ಕೂಡ ಇರ್ತಕ್ಕಂಥದ್ದು ಹೀಗಾಗಿ ತಾಲೂಕು